ನಾವು ಮೂರು ಊರು ಗೆಲ್ತೀವಿ ನನಗೆ ಅಲ್ಲಿ ಜನರ ಸ್ಪಂದನೆ ನೋಡಿದ್ರೆ ಮೂರು ಕಡೆಗೆಲ್ತೀವಿ ಇದೆ ರಾತ್ರಿ ಸಂಚಾರವನ್ನ ಮತ್ತೆ ಅವಕಾಶ ಆತರ ಚರ್ಚೆನೂ ಆಗಿಲ್ಲ ಪ್ರಸ್ತಾವನಿಗೆ ಯಾರು ಹೇಳಿದ್ರು ಅವ್ರನ್ನೇ ಕೇಳಿದ್ರು ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಚರ್ಚೆನೂ ಆಗಿ ಕೇಳಿದ್ರು ಎಲ್ಲಿ ಕೇಳಿದ್ರು ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ ಚುನಾವಣೆ ಪರಿಶೀಲನೆ ಸಾಧ್ಯತೆ

ಆರೋಪಗಳು ವರದಿ ಪ್ರಕಾರ ಏನಾಗಿದೆ ಪಿಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿರ್ತಾರೆ ಟಿ ಪಿ ಕಿಟ್ ಪರ್ಚೇಸ್ ಮಾಡಿ ಅದು ಎರಡು ಎರಡು ಸಾವಿರದ ನೂರ ನಲವತ್ತು ಸಿಗ್ತಕ್ಕಂದ್ದು ಮುನ್ನೂ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟು ಪರ್ಚೇಸ್ ಮಾಡಿ ಅದಕ್ಕೆ ಏನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋದು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳಿರ್ತಾರೆ ಫಿಕ್ಸರಿ ಡಿಪಾರ್ಟ್ಮೆಂಟ್ ಏಳ್ನೂರು ಕೋಟಿ ಮಾಡಬಹುದು ಒಂದೇ ಒಂದು ರೂಪಾಯಿ ಮಾಡಿದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಫ್ರಮ್ ಪಾಲಿಟಿಕ್ಸ್ ರಿಟೈರ್ ಆಗ್ತಾರ ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಕ್ ಹೋಗ್ ಇತಿಮಿತಿ ಕರ್ನಾಟಕ ಗವರ್ಮೆಂಟ್ ಟಾರ್ಗೆಟ್ ಮಾಡ್ತಾರೆ

ನೀನು ಕೇಳ್ತಾ ಇದ್ದೀಯಲ್ಲ ಕೊಡ್ದೇದು ನೀನು ನಿನ್ಗೆ ಹೇಳಿದ್ರ ವಿಚಾರ ಅಲ್ಲ ನೀನು ಕೇಳಿದ್ರ ಯಾಕ ಕೇಳಿದೆ ಯಾಕೆ ಕೇಳ್ತಾ ಇದ್ದೀಯ ಅಯ್ಯೋ ರಾಜಕೀಯ ಪ್ರೋಸೆಸ್ ಅಲ್ಲ ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ ಈಗ ಏನು ಹೇಳಲ್ಲ ಅದು ಕಮೆಂಟ್ ಏನು ಮಾಡಲ್ಲ ಬಟ್ ಇಡೀ ಮೂಡ ಕೇಸ್ಗಳು ಎಕ್ವರಿ ಮಾಡ್ತಿದಾಗ ಸುಳ್ಳು ಕೇಸ್ಗಳನ್ನ ಮಾಡ್ತಾರೆ

ಗರ್ವ ಮಾಡ್ತೀವಿ ಅಂತ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂ ಕಿನ್ನಾಗಿತ್ತು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನನಗೆ ಡಿಮ್ಯಾಂಡ್ ಮಾಡಿದರೆ ಹಿಂದುಳಿದವರು ಮಾಡಿದ್ದೀರಿ ಪರಿಶಿಷ್ಟ ನಮಗೂ ಮಾಡಿ ಬಟ್ ಆ ಕೇಳದೇ ತೀರ್ಮಾನ ಆಗಿಲ್ಲ ಬಿ ಆಗಿದೆ ಬಿಜೆಪಿಯವ್ರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಮುಸಲ್ಮಾನ ಜಗಳ ತರದೆ ಅವ್ರ ಬಂದೆ ಬೆಂಕಿ ಇಡೋದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಬೇಕು ಎಲ್ಲರೂ ಕೂಡ ಸೋದರ ತುದಿಯಿಂದ ಬಾಳ್ಬೇಕು ಅಂತ ಯಾವಾಗ ಇಷ್ಟಪಡ್ತಾರೆ ಅನಿಲ್ ಚಿಕ್ಕಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ಹೇಳಿ ಅವ್ರ ಅಭಿಪ್ರಾಯ ಸರ್ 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 ಮೂರು ಚುನಾವಣೆ ಹೇಳಿದ್ರೆ